ತೀರ್ಥಹಳ್ಳಿಲಿ ಸುಮ್ಮನೆ ಈಗ ರಾಜ್ಯದ ಏನು ರಾಜ್ಯ ಮಟ್ಟದಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮೈಸೂರು, ಬೆಂಗಳೂರು ಅಲ್ಲೆಲ್ಲ ಏನಿದೆ ಆ ಥರದಲ್ಲಿ ಇದೆ ಅಂತ ಹೇಳ್ಬಿಟ್ಟು ಜನ ಗೊಂದಲದಲ್ಲಿದ್ದಾರೆ. ಈ ಮಾಧ್ಯಮಗಳಲ್ಲಿ ಬರ್ತಾ ಇರೋವಂಥದ್ದು, ಅದರಲ್ಲಿ ವಿಶೇಷವಾಗಿ ವಿಜುವಲ್ ಮತ್ತು ಟಿ ವಿಗಳು ಅಲ್ಲೆಲ್ಲ ಬರ್ತಾ ಇರೋದು, ಜನ ಪ್ಯಾನಿಕ್ ಆಗಬಾರ್ದು ಅಂತ. ಅದಕ್ಕೆ ಇವತ್ತು ನಾವೆಲ್ಲ ಬಂದ್ವಿ, ನಮ್ಮ ಪಟ್ಟಣ ಪಂಚಾಯಿತಿಯ ಎಲ್ಲ ಸದಸ್ಯಗಳ ಜೊತೆಗೆ ಇಲ್ಲಿ ಬಂದು ತಾಲೂಕು ಪಂಚಾಯತಿಯಲ್ಲಿ ಮೀಟಿಂಗ್, ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಬಂದಿದ್ದಾರೆ, ತೀರ್ಥಹಳ್ಳಿ ಟಿ ಎಚ್ ಒ ಇದ್ದಾರೆ, ತಾಲೂಕು ಆಡಳಿತ, ತಾಲೂಕು ಆಫೀಸು ಎಲ್ಲ ಆಡಳಿತ ಅವರ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿದ್ವಿ ನಾವು. ಇಲ್ಲಿ ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತರುಗಳು ಕೂಡ ಎಲ್ಲ ಇದ್ದರು. ಚರ್ಚೆ ಮಾಡಿ ತೀರ್ಥಹಳ್ಳಿ ಪಟ್ಟಣದಲ್ಲಿ ಒಂದೇ ಒಂದು ಪಾಸಿಟಿವ್ ಕೇಸ್ ಬಂದಿಲ್ಲ. ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಪಾಸಿಟಿವ್ ಕೇಸ್ ಕೂಡ ಬಂದಿಲ್ಲ. ಹಳ್ಳಿ ವ್ಯಾಪ್ತಿಯಲ್ಲಿ ಒಂದು ನೂರು ಚಿಲ್ಲರೆ ಸಸ್ಪೆಕ್ಟೆಡ್ ಕೇಸ್ಗಳಿದ್ದಾವೆ, ಪಾಸಿಟಿವ್ ಅಲ್ಲ, ಸಸ್ಪೆಕ್ಟೆಡ್ ಕೇಸ್ಗಳು. ಜನ ಭಯಪಡುವಂಥದ್ದು, ಗಡಿಬಿಡಿ ಆಗುವಂಥದ್ದು ಏನಿಲ್ಲ. ಆಮೇಲೆ ತಾಲೂಕಲ್ಲಿ ಸಂಪೂರ್ಣವಾದಂಥ ಮೆಡಿಷನ್ ಇದೆ, ಮೆಡಿಷನ್ ಯಾವ ಕೊರತೆ ಇಲ್ಲ. ಎಷ್ಟೇ ಕೇಸ್ ಬಂದರೂ ಕೂಡ ಮಾಡೋದು. ಇಲ್ಲಿವರೆಗೆ ಯಾವುದೇ ಕೇಸಿಲ್ಲ. ಮುಂದೆ ಮಳೆ ಜಾಸ್ತಿ ಆದರೆ ಆಟೋಮೆಟಿಕ್ಕಾಗಿ ಕೇಸ್ಗಳು ಬರೋದೇ ಇಲ್ಲ ನಮ್ಮಲ್ಲಿ. ಆಮೇಲೆ ಆಸ್ಪತ್ರೆ ಮಟ್ಟದಲ್ಲಿ ಎಲ್ಲವೂ ಕೂಡ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಅಂಥೇಳಿ ತಾಲೂಕು ವೈದ್ಯಾಧಿಕಾರಿಗಳು ಈಗ ಹೇಳಿದ್ದಾರೆ, ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಜಿಲ್ಲೆಯಿಂದ ಬಂದಂಥ ಅಧಿಕಾರಿಗಳು ಕೂಡ ಹೇಳಿದ್ದಾರೆ. ನಾವೆಲ್ಲ ಪಟ್ಟಣ ಪಂಚಾಯತ್ ಸದಸ್ಯಗಳ ಜೊತೆಗೆ ನಾವೆಲ್ಲ ಬಂದ್ಬಿಟ್ಟು ಇಲ್ಲಿ ಚರ್ಚೆಗಳನ್ನು ಮಾಡಿದ್ದೀವಿ ನಾವು. ಅದರಿಂದ ಯಾರೂ ಭಯಪಡಬಾರ್ದ ಅವಶ್ಯಕತೆ ಇಲ್ಲ, ಸುಮ್ಮನೆ ಅಪಪ್ರಚಾರ ಮಾಡೋದು ಬೇಡ. ಸರ್ಕಾರದ ವತಿಯಿಂದ ಎಲ್ಲ ಮೆಡಿಸಿನ್ಗಳು ಕೂಡ ಇಲ್ಲಿ ಪೂರೈಸಿದ್ದಾರೆ, ಅವು ಸ್ಟಾಕ್ ಇದೆ. ಆ ತಾಲೂಕು ಆಡಳಿತ ಕೂಡ ಸಜ್ಜಾಗಿದೆ. ಏನಪ್ಪ ಅಂದರೆ ಪಟ್ಟಣ ಪಂಚಾಯಿತಿಯ ಆಡಳಿತದವರು ಮುಖ್ಯಾಧಿಕಾರಿ ಮತ್ತು ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಇಲ್ಲದೇ ಇರೋದ್ರಿಂದ ಇವತ್ತು ಆಡಳಿತಾಧಿಕಾರಿ ತಹಸೀಲ್ದಾರ್ ಇದ್ದಾರೆ. ಅವರುಗಳು ನಾವೀಗ ಸೂಚನೆ ಈಗ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಮಾಡಿದ್ವಿ. ಪಟ್ಟಣ ಪಂಚಾಯಿತಿ ವತಿಯಿಂದ ಆಟೋಕ್ಕೆ ಏನಾದರೂ ಮೈಕ್ ಹಾಕ್ಬಿಟ್ಟು ಜನರಿಗೆ ಎಚ್ಚರಿಕೆ ಕೊಡುವಂಥ, ತಿಳುವಳಿಕೆ ಕೊಡುವಂಥ, ನೀರು ನಿಲ್ಲಿಸಬಾರ್ದು ಅಥವಾ ನೀರು ಸೊಳ್ಳೆಗಳೇನಾರು ಕಂಡ್ರೆ ಅವರಿಗೆ ಮಾಹಿತಿ ಕೊಡಬೇಕು. ಅವರು ಅದಕ್ಕೆ ಸೊಳ್ಳೆನ ಅಥವಾ ಅದು ಸೊಳ್ಳೆ ಮೊಟ್ಟೆಗಳನ್ನು, ಲಾರ್ವಾಗಳನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡೋದಕ್ಕೆ ಏನೇನು ಬೇಕು ಮೆಡಿಸಿನ್ಗಳಿದ್ದಾವೆ. ಮೀನಿದೆ, ಅದಕ್ಕೆ ಆ ಲಾರ್ವಾಗಳನ್ನು ಮೊಟ್ಟೆಗಳನ್ನು ತಿನ್ನುವಂಥ ಮೀನಿದೆ, ಅವನು ಬಿಡ್ತಾರೆ, ರೆಡಿ ಇದೆ, ಅದು ಮೆಡಿಸಿನ್ ಕೂಡ ಇದೆ. ಅವಶ್ಯಕತೆ ಬಿದ್ದರೆ ಫಾಗಿಂಗ್ ಮಾಡ್ತಾರೆ, ಸ್ಪ್ರೇ ಮಾಡ್ತಾರೆ. ಅದರಿಂದ ಎಲ್ಲವೂ ಇರೋದ್ರಿಂದ ಸುಮ್ಮನೆ ಅನಾವಶ್ಯಕ ಗೊಂದಲಗಳು ಕ್ರಿಯೇಟ್ ಆಗೋದು ಬೇಡ. ಒಂದೇ ಒಂದು ಪಾಸಿಟಿವ್ ಕೇಸ್ ತೀರ್ಥಹಳ್ಳಿಲಿ ಇಲ್ಲ, ಸಸ್ಪೆಕ್ಟ್ ಕೇಸ್ ಕೂಡ ಇಲ್ಲ. ಅದರಿಂದ ಯಾರು ತಲೆ ಕೆಡಿಸ್ಕೊಳ್ಳೋದು ಬೇಡ. ಜನ ಸ್ವಲ್ಪ ಅವೇರ್ನೆಸ್ ಆಗಿ ಆ ಥರದ್ದು ಏನಾದ್ರು ಬಂದರೆ ತಕ್ಷಣ ಬಂದು ಇಲ್ಲಿ ಬ್ಲಡ್ ಚೆಕಪ್ ಮಾಡಿಸ್ಬೋದು. ಸಾರ್ವಜನಿಕ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆಯಲ್ಲೂ ಲಭ್ಯ ಇದೆ, ಖಾಸಗಿ ಆಸ್ಪತ್ರೆ ಕೂಡ ಇದೆ. ಅದರಿಂದ ಇದನ್ನು ಬಳಕೆ ಮಾಡ್ಕೊಂಡ್ರೆ ಗೊಂದಲ ಬೇಡ. ಮತ್ತು ಇದರ ರಾಜಕಾರಣ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜನ ಆರಾಮಾಗಿರಿ. ಆದರೆ ನೀರುಗಳು ನಿಲ್ಲದೆ ಇದ್ದಾಗೆ, ಏನು ಸೊಳ್ಳೆ ಸಂತತಿ ಜಾಸ್ತಿ ಆಗದೆ ಇದ್ದಾಗೆ ಏನು ಮಾಡಬೇಕು ಅನ್ನೋದನ್ನು ಆ ಥರ ಕಂಡು ಬಂದರೆ ಸ್ಥಳೀಯ ಪ ಗ್ರಾಮ ಪಂಚಾಯತಿಗೆ ಈಗಾಗಲೇ ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತರ ಹತ್ರ ಕೂಡ ಮೆಡಿಸಿನ್ ಸಪ್ಲೈ ಮಾಡಿದ್ದಾರೆ. ಆ ಸೊಳ್ಳೆಯನ್ನು ನಿರ್ಮೂಲನೆ ಮಾಡೋದಕ್ಕೆ ಅವ್ರಿಗೆ ಬೇಕಾದಂಥ ಏನು ಅದಕ್ಕೆ ಮೆಡಿಸಿನ್ ಬೇಕು, ವಿಷ ಬೇಕು, ಅದೆಲ್ಲ ಸಪ್ಲೈ ಅವ್ರ ಹತ್ರ ಇದೆ. ಏನಾದರೂ ಇದ್ದರೆ ಅದನ್ನು ಬಳಸ್ಕೊಳ್ಳೋವಂಥದ್ದು, ಅವ್ರ ಗಮನಕ್ಕೆ ತರುವಂಥದ್ದು ಮಾಡಿದರೆ ಎಲ್ಲ ಒಳ್ಳೆಯದಾಗುತ್ತೆ.
Shivamogga suddi ಪ್ರತಿಕ್ಷಣ ನಿಮ್ಮೊಂದಿಗೆ.